We will do our work. We are committed. ಈ ರಾಜ್ಯದ ಬೆಂಗಳೂರು ಗ್ಲೋಬಲ್ ಸಿಟಿ ಇದು. ಈ ಗ್ಲೋಬಲ್ ಸಿಟಿನ ಕಾಪಾಡಕ್ಕೆ ಏನ್ ಬೇಕೋ ನಾವು ಮಾಡೇ ಮಾಡ್ತೀವಿ.
ಸರ್, ಇನ್ನೊಂದು ಪ್ರತಾಪ್ ಸಿಂಹ ವರ್ಸಸ್ ಪ್ರದೀಪ್ ಈಶ್ವರ್ ಇಬ್ರು ಸಾಮಾಜಿಕ ಜಾಲತಾಣದಲ್ಲಿ ಆ, ಅವರ ಜಗಳ ನಿಂದನೆ ಬೀದಿಗೆ ಬಂದಿದೆ.
ಅದ್ಯಾವುದೋ ನಾನು ಇಂಟರ್ಫಿಯರ್ ಆಗೋಗಲ್ಲ. ನಾನೇನಾದ್ರು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ. I don't want to interfere with any politics. We will do our work. We are committed. ಈ ರಾಜ್ಯದ ಬೆಂಗಳೂರು ಗ್ಲೋಬಲ್ ಸಿಟಿ ಇದು. ಈ ಗ್ಲೋಬಲ್ ಸಿಟಿನ ಕಾಪಾಡಕ್ಕೆ ಏನ್ ಬೇಕೋ ನಾವು ಮಾಡೇ ಮಾಡ್ತೀವಿ.
ಸರ್, ಇನ್ನೊಂದು ಪ್ರತಾಪ್ ಸಿಂಹ ವರ್ಸಸ್ ಪ್ರದೀಪ್ ಈಶ್ವರ್ ಇಬ್ರು ಸಾಮಾಜಿಕ ಜಾಲತಾಣದಲ್ಲಿ ಆ, ಅವರ ಜಗಳ ನಿಂದನೆ ಬೀದಿಗೆ ಬಂದಿದೆ.
ಅದ್ಯಾವುದೋ ನಾನು ಇಂಟರ್ಫಿಯರ್ ಆಗೋಗಲ್ಲ. ನಾನೇನಾದ್ರು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ. I don't want to interfere with any politics. We will do our work. We are committed. ಈ ರಾಜ್ಯದ ಬೆಂಗಳೂರು ಗ್ಲೋಬಲ್ ಸಿಟಿ ಇದು. ಈ ಗ್ಲೋಬಲ್ ಸಿಟಿನ ಕಾಪಾಡಕ್ಕೆ ಏನ್ ಬೇಕೋ ನಾವು ಮಾಡೇ ಮಾಡ್ತೀವಿ.
ಸರ್, ಇನ್ನೊಂದು ಪ್ರತಾಪ್ ಸಿಂಹ ವರ್ಸಸ್ ಪ್ರದೀಪ್ ಈಶ್ವರ್ ಇಬ್ರು ಸಾಮಾಜಿಕ ಜಾಲತಾಣದಲ್ಲಿ ಆ, ಅವರ ಜಗಳ ನಿಂದನೆ ಬೀದಿಗೆ ಬಂದಿದೆ.
ಅದ್ಯಾವುದೋ ನಾನು ಇಂಟರ್ಫಿಯರ್ ಆಗೋಗಲ್ಲ. ನಾನೇನಾದ್ರು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ. I don't want to interfere with any politics.